ಹ್ಮ್.
ಹಾಯ್.
ನೀನಾ? ಏನಮ್ಮ ಈ ಸಲ ಆದ್ರೂ ಊಟಕ್ಕೆ ದುಡ್ಡು ತಂದಿದ್ಯಾ ಇಲ್ಲ ದೊಡ್ಡ ಟೋಪಿ ತಂದಿದ್ಯಾ ನನ್ನ ತಲೆ ಮೇಲೆ ಹಾಕಕ್ಕೆ?
ನೋಡು, ಬ್ಯಾಗ್ ತುಂಬಾ ದುಡ್ಡು ತಗೊಂಡ್ ಬಂದಿದ್ದೀನಿ.
ಹಾ, ಇಷ್ಟು ದೊಡ್ಡ ಬ್ಯಾಗಲ್ಲ, ಯಾವ್ದೋ ದೊಡ್ಡ ತಿಮಿಂಗ್ಳಕ್ಕೆ ಕೈ ಹಾಕಿದ್ಯಾ?
ಹ್ಮ್
ಫಸ್ಟ್ ಹಳೆ ಬ್ಯಾಲೆನ್ಸ್ ಕೊಟ್ಬಿಡಮ್ಮ.
ನೀನ್ ಹೋಟೆಲ್ ಮೆನುಲಿ ಏನೇನ್ ತಿಂಡಿ ಇದೆ ಎಲ್ಲ ತಗೊಂಡ್ ಬಾ.
ಎಲ್ಲ ತಗೊಂಡ್ಬರ್ಬೇಕಂದ್ರೆ ಉದ್ದಕ್ಕೆ ಬಿಲ್ ಆಗತ್ತೆ, ಜಾಸ್ತಿ ಅಮೌಂಟ್ ಆಗತ್ತೆ.
ಹ್ಮ್
ಹ್ಮ್.
ಓಯ್, ಹಳೇದೆಲ್ಲ ಕ್ಲಿಯರ್ ಆಗುತ್ತೆ. ಫಸ್ಟು ಎಲ್ಲ ಡಿಶ್ ತಗೊಂಬಂದ್ಬಿಟ್ಟು ನನ್ನ ಟೇಬಲ್ ಮೇಲೆ ಇಡ್ಬೇಕು.
ಓಹೋ,
ಹ್ಮ್, ನೋಡು.
ಏನು ಲಾ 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 ಲಾ. What? ಅಯ್ಯೋ, ದುಡ್ಡೇ ಇಲ್ಲ, ಬರೀ ಫೈಲ್ಗಳು. ಏನಪ್ಪ ಮಾಡೋದೀಗ? ಓ ಮೈ ಗಾಡ್.
ಆಹಾ ಮೇಡಮ್, ನಿಮ್ಮ ಫುಡ್ಗಳೆಲ್ಲವೂ ರೆಡಿ. ನೀವು ಬೇಗ ಬಿಲ್ ಕೊಟ್ಬಿಟ್ರೆ ಆ ಎರಡು ಬೆಟ್ಟುಗಳಿಗೆ ಕೊಟ್ಬಿಡ್ತೀನಿ. ಆ ಎರಡು ಚಿಕನ್ ಫ್ರೈಡ್ ರೈಸು.
ಓ ಮಲ, ಯಾಕೋ ನಿನ್ನ ನೋಡಿದ್ರೆ ನನ್ಗೆ ಅಯ್ಯೋ ಅಂತ ಅನ್ಸುತ್ತೆ.
ಎಸ್. ಹ್ಮ್, ಯಾಕನ್ಸುತ್ತೆ?
ನೀನ್ ಒಂದ್ಸಲ ಹೂ ಅಂದ್ಬಿಡು, ನಾನ್ ನಿನ್ ಜೊತೆನೇ ಇದ್ಬಿಡ್ತೀನಿ.
ಹ್ಮ್, ಹಾ, ಜೊತೆಲಿ ಇದ್ಬಿಡ್ತೀಯಾ ಅಂದ್ರೆ you mean love?
ಹ್ಮ್
ಏ
ಎಸ್ ಚಿನ್ನ, I love you ಚಿನ್ನ, I really love you ಚಿನ್ನ.
ನಿಮ್ದಕ್ಕೆ ನಮ್ಮ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಯಾಕೆ ಆಗ್ಬಿಟ್ಟೈತೆ?
ಹಾಗಾದ್ರೆ ಆ ಬೆಟ್ಟಗಳ ಹತ್ರದಿಂದ ನನ್ನ ತಪ್ಪಿಸಿ ಸಮುದ್ರ ದಾಟ್ಸಿ ನನ್ನ ನನ್ನ ಊರಿಗೆ ಸೇರಿಸ್ಬಿಡ್ತೀಯಾ?
ಅಯ್ಯೋ, ಅಷ್ಟೇ ಅಲ್ಲ, ನಿನ್ನ ಮನ್ಸಲ್ಲಿ ಕೂರಿಸ್ತೀನಿ, ಮಧ್ಯದಲ್ಲೇ ಮಲಗಿಸ್ತೀನಿ.
ಅಯ್ಯಯ್ಯೋ, ದೇವ್ರಿಲ್ಲ ಅಂತ ಅನ್ಕೊಂಡಿದ್ನಲ್ಲಪ್ಪ, ಸಾಕ್ಷಾತ್ ವೆಂಕಟೇಶ್ ಪರಮಾತ್ಮನೇ ಸಿಂಗಾಪುರಲ್ಲಿ ಬಂದು ಅಡ್ಕೈಸ್ಕೊಂಡ್ಬಿಟ್ಟವನೇ. ಆಮೇಲೆ ಚಿನ್ನ, ಏ ಯಾವ ಬಿಲ್ಲು?
ಚಿನ್ನ ಬಿಲ್ ಚಿನ್ನ.
ಲವ್ ಮುಂದೆ ಬಿಲ್ಲು ಇಲ್ಲ, ಏನೂ ಇಲ್ಲ. ಬಾ, ನಾನು ನಿನ್ಗೊಂದು ದಾರಿ ತೋರಿಸ್ತೀನಿ.
ಅಯ್ಯೋ, ಹ
ಆ ಬನ್ನಿ, ಆ ಬನ್ನಿ, ಆ ಬನ್ನಿ.
ಜಾನು, ಜಾನು, ನೀನೇ ನನ್ನ ಜನ್ಮ ಜನ್ಮದ ಲವ್.
ಹುಷಾರು. ಹಾ,
ಬೀಚಲ್ಲಿ ಸನ್ಸೆಟ್ ಪಾಯಿಂಟ್ ಅಲ್ಲಿ ಕಾಯ್ತಾ ಇರ್ತೀನಿ, ಸೂರ್ಯನ್ ಜೊತೆನೆ ಮುಳುಗ್ಬಿಡೋಣ.
ಸೂಪರ್. ಅಮ್ಮ, ಅಯ್ಯಯ್ಯೋ, I my love sweetheart, come come.
ಬಾಯ್ ಜಾನು. ಹ್ಮ್.
ಅಯ್ಯಯ್ಯೋ,
ನೋಡಿದ್ಯಾಕ ಈ ಜೊಲ್ಲನ್ನ? ಹ್ಮ್.
ನೀನು
Let's go this way.
Maybe this way.
Come. ಬನ್ನಿ ಕೂತ್ಕೊಳ್ಳಿ. ಮನೇಲಿರೋದು ನಾವಿಬ್ರೆ. ನಮ್ಮ ಮಮ್ಮಿ ನರ್ಸ್, ಡ್ಯೂಟಿಗೆ ಹೋಗಿದ್ದಾರೆ. Please be seated. Tea.
Thank you. ನಿಮ್ಮ ಹೆಸರೇ ಕೇಳೋಕ್ಕಾಗಲಿಲ್ಲ.
ನನ್ನ ಹೆಸರು ಲೈಲಾ ಅಂತ. ನಾನು ಹುಟ್ಟಿದ್ದು ಇಂಡಿಯಾದಲ್ಲಿ.
ಹಾಂ ಹಾಂ,
ಚಿಕ್ಕ ವಯಸ್ಸಿಂದಾನೂ ನಾನು ಅನಾಥೆ. ನನಗೆ ತಾಯಿ ತಂದೆ ಯಾರೂ ಇಲ್ಲ. ನರ್ಸ್ ಫಾತಿಮಾ ಅವರು ನನ್ನ ಸಿಂಗಾಪುರಕ್ಕೆ ಕರ್ಕೊಂಬಂದು ಸಾಕಿ ಬೆಳೆಸಿದ್ರು. ಜೀವನಕ್ಕೆ ಹೆಲ್ಪ್ ಆಗ್ಲಿ ಅಂತ ಆಗಾಗ ಚಿಕ್ಕ ಪುಟ್ಟ ಕೈ ಕೆಲಸ ಮಾಡ್ತಾ ಇರ್ತೀನಿ.
ಅದರ ಟ್ರೈಲರ್ ನೋಡಿದ್ನಲ್ಲ. ಎನಿವೆ, ಪ್ರತಿಯೊಬ್ಬರ ಜೀವನದಲ್ಲೂ ಅವ್ರದ್ದೇ ಆದ ಕಷ್ಟಗಳಿರುತ್ತೆ. ನೀವು ದಯವಿಟ್ಟು ಈ ಕೆಲಸನ ಬಿಟ್ಟು ಬೇರೆ ಯಾವ್ದಾದ್ರು ಒಳ್ಳೆ ಕೆಲಸಕ್ಕೆ ಸೇರ್ಕೊಳ್ಳಿ.
Thanks, try ಮಾಡ್ತೀನಿ.
ಅದು ಸರಿ, ನಿಮಗೆ ಈ ಬ್ಯಾಗ್ ಹೇಗೆ ಸಿಕ್ತು?
ಅಯ್ಯೋ ದೇವ್ರೆ, ತುಂಬಾ ದುಡ್ಡಿದೆ ಅಂತ ಕದ್ದೆ. ನೋಡಿದ್ರೆ ಅದ್ರಲ್ಲಿ ಮನ್ಸಿಗೆ ನೋವಾಗುವಂಥ ಕಥೆ ಇತ್ತು. ಅಡ್ರೆಸ್ ನೋಡ್ದೆ, ವಾಪಸ್ ಕೊಡೋಣ ಅಂತ ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ
ನಮಕರಾಮ್! Hey! Give my documents or else I will kill you! ನಿಜ ಹೇಳು, ಎಲ್ಲಿ ನನ್ನ ಡಾಕ್ಯುಮೆಂಟ್ಸ್? ಹೇಳು ನಮಕರಾಮ್!
ನೀವು ನಂಬ್ತಿರೋ ಬಿಡ್ತಿರೋ, ನಾನಿಷ್ಟು ದೂರ ಸಿಂಗಾಪುರಕ್ಕೆ ಬಂದಿದ್ದು ಈ ಬ್ಯಾಗ್ಗೋಸ್ಕರನೇ. ಅಂತೂ ದೇವರು ಈ ಬ್ಯಾಗ್ನ ನನ್ನ ಕೈಗೆ ಸೇರಿಸ್ಬಿಟ್ಟ. Thank you, thanks once again.
you are really lucky.
ಬರ್ತೀನಿ.
ಅಯ್ಯೋ, ಹೊರಗೋಗ್ಬೇಡಿ, ತುಂಬಾ ಕೆಟ್ಟ ಜನ ಅವರು. ಸಿಂಗಾಪುರ್ ಮಾಫಿಯಾ ತುಂಬಾ ಡೇಂಜರಸ್, ಶೂಟ್ ಮಾಡ್ಬಿಡ್ತಾರೆ ನಿಮ್ಮನ್ನ. ನೀವು ಸ್ವಲ್ಪ ದಿನ ಇಲ್ಲೇ ಇರಿ, ಅವ್ರಿಗೆಲ್ಲ ಮರೀಲಿ, ನಿಮಗೇನು ಆಗ್ಬಾರ್ದು. ಪ್ಲೀಸ್.